ಯಾರ ನೀನು?
3 3 3 3 3 ಬೇಡ, ಅವಾಗಕ್ಕೆ ಅಂತ ಹೇಳಿದೆ ಮರ. ಈ ಜನ ಮತ್ತು ಬಿಟ್ಟು ಮತ್ತೆ ಹಿಡ್ಕೊಂಡು ಕಷ್ಟ. 3 3 3 3 3 3 3 ಲೋನ್ ಸರ್ವ ಲಪಟಾನಂದ ಮಠದ ನಿತ್ಯಾನಂದ ಸ್ವಾಮಿಗಳ ಪರಮೇಕೈಕ ಶಿಷ್ಯ.
ನಂಗೆ ಬೇಸರ ಆಗ್ಲಿಲ್ಲ.
ಯಾಕೆ?
ಲಪಟಾನಂದ ಅಂದೆ, ನಾವು ಮಾಡುದು ಅದೇ ಕೆಲಸ.
ಅಂದ್ರೆ ನಮ್ಮಿಬ್ಬರಿಗೂ ಸಾಮ್ಯತೆ ಉಂಟೆ.
ಒಂಥರ ಅಣ್ಣ ತಮ್ಮ ಇದ್ದಾರೆ.
ಮಹಾ ಮೇಧಾವಿಯು ಮಹಾ ಮಂತ್ರವಾದಿಯೂ ನಾ ಇದ್ದೇನೆ.
ನೀನು ಮಹಾಮಂತ್ರವಾದಿಯ?
ಹೌದೌದು.
ಯಾವುದೆಲ್ಲ ವಿದ್ಯೆ ಗೊತ್ತೋ?
ಅಯ್ಯೋ, ಯಂತ್ರೋಪಕರಣ, ವಶೀಕರಣ, ಪೀಠೋಪಕರಣ, ಡಾಂಬರೀಕರಣ.
ಅದು ಒಂದು ಮೊದ್ಲಾಗ್ಬೇಕು. ನೀ ಕೊನೆಯಲ್ಲಿ ಹೇಳ್ದಿಯಲ್ಲ ಅದು.
ಏನು ಬೇಕಾದ್ರೂ ಮಾಡ್ತೇನೆ.
ನಾವು ಓಡೋಕಾದ್ರೂ ಒಳ್ಳೇದಾಗ್ತದೆ. ಭವಿಷ್ಯ?
ಭವಿಷ್ಯ ಎಲ್ಲ, ಭೂತ ವರ್ತ ಎಲ್ಲ ಭವಿಷ್ಯವನ್ನು ನುಡಿಯಬಲ್ಲೆ.
ಭೂತಕಾಲ ವರ್ತಮಾನ ಕಾಲದೆಲ್ಲ ಭವಿಷ್ಯ ನುಡಿತೀಯ?
ಮತ್ತೆ?
ನನ್ನದೊಂದು ಭವಿಷ್ಯ ನುಡಿತೀಯ?
ನಿಮ್ಮ ಭವಿಷ್ಯವೇ?
ಹೌದು.
ಸ್ವಲ್ಪ ಕೈ ಮುಂದೆ ಮಾಡಿ, ಹೀಗೆ ತಿರ್ಸಿ ಅಣ್ಣ, ಹೀಗೆ ನಂಗೆ ನೋಡ್ಬೇಕು.
ಆ ಕೈ ನೋಡ್ಬೇಕಾ?
ರೇಖೆಗಳೇ ಇಲ್ವಲ್ಲಪ್ಪ. ಗೊತ್ತಾಗ್ತಾ ಉಂಟು, ಗೊತ್ತಾಗ್ತಾ ಉಂಟು. ನಿನ್ನ ಕೈಯನ್ನು ನೋಡಿದ ಕ್ಷಣ ನಿನ್ನ ಭವಿಷ್ಯವನ್ನು ನುಡಿತೇನೆ.
ಆಯ್ತಾಯ್ತಾಯ್ತು, ಹೇಳಿ ಹೇಳಿ.
ನಿನ್ನ ರಾಶಿಯ ಭವಿಷ್ಯ ಪ್ರಕಾರ ಗುರು ಒಂದನೇ ಮನೆಯಲ್ಲಿದ್ದಾನೆ, ಶುಕ್ರ ಎರಡನೇ ಮನೆಯಲ್ಲಿದ್ದಾನೆ, ಶನಿ ಅರಳು ಸುರುಳೆಲ್ಲ ಬಾಡಿಗೆ ಮನೆಯಲ್ಲಿದ್ದಾನೆ.
ಅಲ್ಲಿ ಬಂದು ಸಾಕು.
ಹೌದೌದು.
ಇರ್ಲಿ ಇರ್ಲಿ.
ಎಲ್ಲಿವರೆಗೆ ಅಂತ ಕೇಳಿದ್ರೆ, ನಿನಗೆ ಒಂದು ಸ್ವಲ್ಪ ಹೊತ್ತಿನ ಮುಂಚೆ ಅಥವಾ ಒಂದೆರಡು ದಿವಸಗಳ ಹಿಂದೆ ಒಂದು ಬಿಗು ಸನ್ಮಾನ ಆಗಿತ್ತು, ಗೊತ್ತುಂಟಾ?
ಬರೀ ಹುಡಿ ಸನ್ಮಾನ ಅದು ಎಂತ ಪುಣ್ಯ. ಈಗ ಸನ್ಮಾನ ನಮಗೆ ಆದ ಲೆಕ್ಕಕ್ಕಿಲ್ಲ.
ಹೋದಲ್ಲ ಎಷ್ಟಾಯ್ತು?
ಹೌದು, ಲೆಕ್ಕಕ್ಕೆ ಇಲ್ಲ ಅದು. ಆದ್ರೂ ಇವತ್ತನ್ನು ನಮ್ಮ ಜನತೆಯ ಮುಂದೊಂದು ಸನ್ಮಾನ ಆದ್ರೆ ಅದು ಸಂತೋಷ ಉಂಟು ನಮ್ಗೆ, ತೊಂದ್ರೆ.
ಹೌದಾ? ಸನ್ಮಾನ ಆಗಿತ್ತಲ್ಲ. ಮತ್ತೆ ಇಂಥ ಭವಿಷ್ಯ ನುಡಿಯುವುದಿದ್ರೆ ಅದು ನಾ ಮಾತ್ರ.
ಸುಳ್ಳಲ್ಲ, ಪಾಪಿ ಮಗ ಸನ್ಮಾನ ಆಗುವಾಗ ಎಲ್ಲೋ ಹಿಂದಿತ್ತು ನೋಡಿದ್ನೆ.
ಇಲ್ಲ, ಅದು ನಮ್ಮ ಭವಿಷ್ಯವಾಣಿಯಲ್ಲೇ ನಮ್ಗೆ ಗೋಚರವಾಗ್ತಾ.
ಹೌದಾ? ಏನೆಲ್ಲ ವಿದ್ಯೆ ಕಲ್ತಿದ್ದೀರಿ?
ಯಪ್ಪ, ನಾ ಕಲ್ತದ್ದು ಕಣ್ಣು ಕೈ ಕಾಲಿಲ್ಲ.
ನೋಡಿದ್ರೆ ಗೊತ್ತಾಗ್ತದೆ.
ಏನ್ ಮಾಡ್ಬೇಕು ಹೇಳಿ? ಏನು ಬೇಕಾದ್ರೂ ಮಾಡಬಲ್ಲೆ.
ಏನಕ್ಕೇನು?
ನಾ ರಾತ್ರಿಯನ್ನು ಹೊಗಲಾಗಿಸಬಲ್ಲೆ, ಹೊಗಲನ್ನು ರಾತ್ರಿಯಾಗಿಸಬಲ್ಲೆ.
ಅದೆಷ್ಟೊತ್ತಿಗೆ?
ಈಗ ರಾತ್ರಿ ಜನ ಏನ್ ಮಾಡ್ತಾರೆ ಹೇಳಿ?
ಮಲಗ್ತಾರೆ.
ಹೊಗಲು ಏನ್ ಮಾಡ್ತಾರೆ ಹೇಳಿ?
ಕೆಲಸ ಮಾಡ್ತಾರೆ.
ಅದು ಸ್ವಲ್ಪ ಆಚೀಚೆ ಮಾಡಿದ್ರೆ ಆಯ್ತು. ಹೊಗಲಿಗೆ ಮಲಗುದು, ರಾತ್ರಿ ಕೆಲಸ ಮಾಡುದು.
ಈ ರಾತ್ರಿ ಕೆಲಸ ಮಾಡುದು, ರಾತ್ರಿ ತಿರುಗುದೆಲ್ಲ ಭೂತ್ಗಳಲ್ವ?
ಆಹಾ, ಅವರು ಮಾತ್ರ ಅಲ್ಲ, ಅದೆಷ್ಟೋ ಜನ ಕಲಾಭಿಮಾನಿಗಳಿಗೆ ತಮ್ಮಲ್ಲಿರುವಂತಹ ವಿಶೇಷವಾದಂತಹ ವಿದ್ಯೆಯ ರಸಧಾರೆಯನ್ನು ಅವರನ್ನು ಸಂತೋಷಿಸಿ ರಾತ್ರಿಯಿಂದ ಬೆಳಗಿನ ತನಕ ಜನರನ್ನು ರಂಜಿಸುವಂತ ಯಕ್ಷಗಾನ ಕಲಾವಿದನು ಕೂಡ ಒಬ್ಬ ನಿಜವಾದ ಕಲಾವಿದ ಅಲ್ವೇ? ಅವ ರಾತ್ರಿ ಕೆಲಸ ಮಾಡುವವ ಅಲ್ವೇ?
ಇದು ಒಂದು ಅಪ್ಪನಿಗೆ ಹುಟ್ಟದ ಮಾತು.
ಮತ್ತೆ ನಿಮ್ ಹಾಗೆ ಅವ ಮಾತ್ರ ಅಲ್ಲ ಸ್ವಾಮಿ, ರಾತ್ರಿ ಹಗಲು ನಿದ್ದೆ ಬಿಟ್ಟು ಈ ನಮ್ಮ ದೇಶದ ಗಡಿ ಕಾಯುವ ಯೋಧ ಕೂಡ ಒಬ್ಬ ನಿಜವಾದ ಸಾಧಕ ಅಲ್ವೇ?
ಅದು ನಿನ್ನ
ಮತ್ತೆ
ಅಲ್ಲ, ಹೇಳುವರು ಹೇಳಿದ್ರೆ ಚಂದ ಇತ್ತು, ನಿನ್ನಂತವ್ನ ಬಾಯಲ್ಲಿ ಒಂದೊಂದು ಹಾಳಾಗೋಯ್ತಾ ಅಂತ.
ಸತ್ಯ ಇಲ್ಲ. ಇವತ್ತು ಸಮಾಜದಲ್ಲಿ ಒಳ್ಳೊಳ್ಳೆ ಭಾಷಣ ಮಾಡುವವರು ಯಾರು?
ಯಾರು?
ನಮ್ಮ ನಿಮ್ಮ ಹಾಗಿನವರು.
ಅಲ್ಲ, ಹೇಳುದು ಪೂರ ಸುಳ್ಳೆ.
ಓದುವುದು ತಿನ್ನುವುದು.
ವೇದಾಂತ, ಓದುವುದು ಕಾಶಿಕಾಂಡ, ತಿನ್ನುವುದು ಮಸಿಕಾಂಡ ಅಂತ.
ಅಡ್ಡವ. ಹಾಗಂತ ನಿಮ್ಗೆ ಏನಾಗಬೇಕು, ನಾ ಸಹಾಯ ಮಾಡ್ತೇನೆ.
ಹೌದಾ?
ಏನ್ ಸಮಸ್ಯೆ ಉಂಟು ಹೇಳಿ.
ನಮಗೆ ಸಮಸ್ಯೆ ಒಂದೆರಡಲ್ಲ, ಪೂರ್ಣ ಸಮಸ್ಯೆ ಆಗ್ಬೇಕು.
ಹೇಳಿ. ಏನ್?
ಬಡತನ.
ಬಡತನ.
ಹೊಟ್ಟೆಗಿಲ್ಲ, ಖರ್ಚಿಗಿಲ್ಲ.
ಅದೆಲ್ಲ ಸುಳ್ಳು ಹೇಳ್ದಾಗುಂಟು.
ಯಾಕೆ?
ನಿಮ್ಗೆ ಹಣಕ್ಕೆ ಯಾವ ಸಮಸ್ಯೆಯೂ ಇಲ್ಲ ಅಂತ ಗೊತ್ತಾಗ್ತದೆ.
ಯಾಕ?
ಯಾಕಂದ್ರೆ ನೀವು ದೊಡ್ಡ ಕಳ್ಳ ಅಲ್ಲ ನೀನು.
ನಿನಗೂ ಗೊತ್ತಾಗುತ್ತೆ.
ಹೊಸಿ ಕಳ್ಳ ನೀನು, ಹೊಸಿ ಕಳ್ಳ, ಚೀ ಕಳ್ಳ.
ನಿಜವಾಗ್ಲೂ ನೀನ್ ಯಾವುದೋ ಮಾಧ್ಯಮದಲ್ಲಿ ಇರ್ಬೇಕಿತ್ತು ಬಿಟ್ರೆ ಈ ಕ್ಷೇತ್ರ ಅಲ್ಲ ನೀನು.
ನೋಡಿ ಸ್ವಾಮಿ, ಒಪ್ಪೋರಿದ್ರೆ ಯಾವ ಕ್ಷೇತ್ರವಾದ್ರೆ ಏನು ಹೇಳಿ?
ಅಲ್ಲ.
ನಾವು ಯಾವ ಕ್ಷೇತ್ರಕ್ಕೂ ಬೇಕಾದ್ರೂ ಹೋಗಿ ಬರಬಲ್ವಿ.
ಹೌದೌದು.
ಈ ಕಳ್ಳ ಎನ್ನುವುದು ಸುಳ್ಳಲ್ಲ.
ನೀನು ಬಾಳ ಬಾಳ ಅನುಕರಣೆ ಎಲ್ಲ ಮಾಡ್ತೀಯ ಅಂತ ಕೇಳಿದ್ದೆ ನಾನು.
ಇವತ್ತು ಬೇಡ.
ಮತ್ತೆ ಮಾಡ.
ಬೇಡ.
ನಮ್ಮ ಸಂತೋಷಕ್ಕಾಗಿ.
ಇಲ್ಲ, ಈಗ ನಿಂಗೆ ಏನಾಗ್ಬೇಕು ಕೇಳು.
ನನಗೆ ಹಣ ಬೇಕು.
ಏನಾಗಬೇಕು? ಹಾ.
ಜೊತೆಯಲ್ಲಿ ನೀನು ಅದೆಂತ ತಂದದ್ದು?
ಯಾವುದು?
ಆ ಗಂಟು.
ಅದು ನಾನು ನಿನ್ನ ಹಾಗೆ ಒಂದ್ ಕಡೆ ಹೋಗಿ ಕುತ್ಕೊಂಡೇ ಬಂದದ್ದು.
ಓ, ನೀನು ಕಳ್ಳೆ.
ಮತ್ತೆಂತ ನಾ ಸಂಭವಿತ ಅನ್ಭವಿಸಿದ್ಯಾ?
ಮತ್ತೊಲ್ಲೆಲ್ಲ ನೀನು ಎಲ್ಲೆಲ್ಲೋ ಇದ್ದು ಮಂತ್ರ, ಮಾಟ, ಮಂತ್ರ, ತಂತ್ರ, ಕುತಂತ್ರ, ಯಂತ್ರ ವಿದ್ಯೆಗಳನ್ನೆಲ್ಲ ಬಲ್ಲಿದ್ದೆ ಬಲ್ಲೆ.
ಅದನ್ನು ಕಲ್ತದ್ದೇ ಕಳ್ತನ ಮಾಡ್ಲಿಕ್ಕೆ. ನಿನ್ನಲ್ಲಿ ಭುಜಬಲ ಉಂಟು.
ಈಗ ನಾನು ಹೇಳುದು, ನೀನೊಂದು ಮಠಾಧೀಶರ ತರ ತೋರ್ತಾ ಇದೀಯ.
ಯಾರು?
ನೀನ.
ನಾನು?
ಹೌದು, ಒಂದು ಮಂತ್ರವಾದಿ.
ಹೌದು.
ಈ ಮಂತ್ರವಾದಿಗಳೆಲ್ಲ ಕಳ್ರೆಯ?
ಎಲ್ಲರೂ ಕಳ್ಳರಲ್ಲ.
ಹ?
ಇದರಲ್ಲೂ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ.
ಆ ಒಳ್ಳೆಯವ್ರ ಹೆಸರು ಹಾಳು ಮಾಡ್ಲಿಕ್ಕೆ ಹೀಗಿದ್ ಕೆಟ್ಟವ್ರು ಇರ್ತಾರೆ.
ಅದ್ ನಾನೇನು ಹೇಳ್ರೆ ಸರಿ ಆಗುದಿಲ್ವಾ ಬಿಟ್ಟ?
ಇರ್ಲಿ ಬಿಡ.
ನಿಂಗೇನಾಗ್ಬೇಕು?
ಆ ಗಂಟು ಕೊಡು.
ಯಾವುದು?
ಆ ಗಂಟು.
ಕೊಡ್ಲಿಕ್ಕಾಗುವುದಿಲ್ಲ.
ಯಾಕಾಗುದಿಲ್ಲ?
ಅದು ನನ್ನ ಸ್ವಸ್ವಾಮರ್ ಸಾಮರ್ಥ್ಯದಿಂದ ನಾ ಹಿಡ್ಕೊಂಡು ಬಂದದ್ದು.
ಯಾವ ಸುಟ್ಟ ಸಾಮರ್ಥ್ಯ ನಿನ್ನದ್ದು? ಕೊಕ್ಕ ಬಂತಲ್ವಾ?
ಕೊಕ್ಕ ಬಂದದ್ದಾದ್ರೂ ನೀ ಮಾಡುದಂತ ಅದೇ ಅಲ್ವಾ?
ನಾ ಕೊದ್ದವನ ಹತ್ರ ಕದೀತೇನೆ ನಿನ್ನ ನಾನು.
ಹಾಗಾಗುವುದಿಲ್ಲ.
ಮತ್ತೆ?
ನಾ ಅವರಿಬ್ಬರನ್ನು ಮಂಗ ಮಾಡಿ ನಾ ಅವರಿಂದ ಕೊತ್ಕೊಂಡು ಬಂದದ್ದು. ನೀ ಬೇಕಾದ್ರೆ ನಿಂಗೆ ಬೇರೆ ಮನೆ ತೋರಿಸ್ತೇ, ಅಲ್ಲಿ ಹೋಗಿ ನೀ ಕತ್ಕಬ. ನನ್ ದಾರಿಯೇ ಬೇರೆ, ನಿನ್ ದಾರಿಯೇ ಬೇರೆ.
ಈ ಇಬ್ರು ಹೊಟ್ಟೆ ಕಳ್ತನ ಮಾಡಿದ್ರೆ?
ಅದು ಮತ್ತೆ ಒಳ್ಳೆ ಆಗ್ತದೆ, ನಂಗೂ ನಿಂಗೂ ಸಮಾಪಾಲು.
ನೀ ನನ್ನೂ ಮಂಗ ಮಾಡಿದ್ರೆ ಮಾಡ್ದೆ ನೀನಾ? ಏಯ್!
ಓಯ್!
ವಿದ್ಯೆ ಎಲ್ಲ ಬಲ್ಲವ.
ಹೌದೌದು.
ನನ್ನ ವಿಷಯ ಎಲ್ಲ ಹೇಳಿದೆಯಲ್ಲ. ಈಗ ನಿನ್ನಲ್ಲಿ ಗೊತ್ತಿರುವಂತ ವಿದ್ಯೆ ಯಾವ್ದಾದ್ರೂ ಉಂಟಾ ನನಗೊಂದು ಹೇಳ್ಕೊಳ್ಳಿಕ್ಕೆ?
ನಿಂಗೆ ಮದುವೆ ಆಗಿದ್ಯಾ?
ಇಲ್ಲ.
ನೋಡು, ನೀ ಇಷ್ಟು ಕಳ್ಳತನ ಮಾಡುದು ಯಾಕೆ?
ಹ?
ನೀ ರಾತ್ರಿ ಮನೇಲಿ ಇರುವುದಿಲ್ಲ ಯಾಕೆ?
ಹಾ.
ನಿಂಗೊಂದು ಮದುವೆ ಎಲ್ಲ ಆಗಿದ್ದಿದ್ರೆ ನೀ ಊರ್ ಮೇಲೆ ತಿರ್ತಿದ್ಯಾ? ನೀ ನಿಮ್ಮ ಮನೆಯಲ್ಲೇ ಇರ್ತಿದ್ದೆ.
ಪುಣ್ಯಾತ್ಮ.
ಹ?
ಈಗ ಸರಿ ಇದ್ದವರಿಗೆ ಹೆಣ್ಣು ಸಿಕ್ಕದೆ ಮನೆಗೊಬ್ಬೊಬ್ರು ಬೊಬ್ಬರಿ ಸಾಯ್ತಾ ಇದ್ದಾರೆ.
ಹೋದ್ರಲ್ಲ, ನನಗೆ ಹೆಣ್ಣು ಕೊಡುವ ಯಾರಂತ ಬೇಕಲ್ಲ.
ನಿಂಗ್ ವಿಷಯ ಗೊತ್ತಿಲ್ಲ. ಇವತ್ತಿನ ಕಾಲದಲ್ಲಿ ಒಳ್ಳೊಳ್ಳೆ ಚಂದ ಚಂದ ಹೆಣ್ಣು ಮಕ್ಕಳು ತಾಗುದೇ ನಿಮ್ಮಂತವ್ರಿಗೆ.
ಹೌದು, ಇಷ್ಟಿಷ್ಟು ಗಡ್ಡ ಬಿಟ್ಕೊಂಡು ಹುಚ್ಚಿನ ತರ ಇದ್ದವರಿಗೆ ಆಗುದು.
ಏ, ಅವರಿಗೆ ಅವರಿಗೆ ಸೊರಿತು ಕೊಂದು ಸಿಕ್ಕುದಿಲ್ಲ.
ಕಡೆ ಮದುವೆ ಆಗಿ 4-5 ವರ್ಷ ಬಿಟ್ಟ ಮೇಲೆ ನಮ್ಮ ಹಣೆ ಬರ ಹೀಗಾಯ್ತಲ್ಲ ಅಂತ ಗೊತ್ತಾಗುದು ಅವ್ರಿಗೆ.
ಈಗ ನಿಂಗ್ ಮದುವೆ ಆಗ್ಬೇಕಾ?
ಹೌದು.
ಯಾವ ರೀತಿ ಹೆಣ್ಣು ಬೇಕು?
ಹೆಣ್ಣು ಅಂತ ಹೇಳಿದ್ರೆ ಅಷ್ಟು ಕೈ ತೊಳೆದು ಮುಟ್ಟಬೇಕು, ಅಷ್ಟು ಚಂದ ಇರ್ಬೇಕು.
ಆಮೇಲೆ?
ಆಮೇಲೆ ಅವಳು ಯಾರು ಕುಂಭಮೇಳದಲ್ಲಿ ಒಬ್ಳು ಇದ್ಲಲ್ಲ.
ಯಾರು? ಇಲ್ಲ, ಅವಳು ಸಿಕ್ಕುದಿಲ್ಲ. ಅವಳನ್ನ ನೋಡಿ ನನ್ನ ಇದಕ್ಕೆ ಸೇರ್ಸ್ಕೊಂಡಾಯ್ತು.
ಅವಳು ನಿನ್ನ ಕಡೆ ಬಂದಾಯ್ತಾ?
ಬಂದಾಯ್ತು.
ನೀನ್ ಇನ್ ನಾಳೆ ಮೇಲೆ ದಾರಿ ಬದಿ ಹೋಗುದು ಒಳ್ಳೇದು, ಯಾರು ಹಗ್ಗ ಮಾಡ್ತಾ ಇರ್ತಾರೆ ಅಂತ ನೋಡಿ.
ನಾವು ಅಂತದ್ದೆಲ್ಲ ನೋಡುವುದು. ನಿನ್ಗೆ ಹೇಗಿರುವುದು ಬೇಕು?
ನನಗಂದ್ರೆ ಸೌಂದರ್ಯದ ರಾಶಿ ಆಗ್ಬೇಕು.
ಸೌಂದರ್ಯದ ರಾಶಿ. ಆಮೇಲೆ?
ಮತ್ತೆ ಯಾವ್ದ?
ಯಾರ ಹತ್ರನೂ
ಮಾತಾಡಬಾರ್ದು ನೋಡು. ಹೆಣ್ಣು ಅಂತ ಹೇಳಿದ್ರೆ ಈಗಿನ ಕಾಲದ ಹೆಣ್ಮಕ್ಳೆಲ್ಲ ನಂಬಲಿಕ್ಕೆ ಆಗುದಿಲ್ಲ ಪುಣ್ಯಾತ್ಮ.
ಯಾಕೆ?
ಒಬ್ಬನ ಮದುವೆ ಆಗುವುದು, ಮತ್ತೊಬ್ಬನ ಜೊತೆ ಓಡಿ ಹೋಗುದು. ಇವಳು ಮಾತ್ರ ನನಗ್ ಮದುವೆ ಆಗೋಳು, ಯಾರ ಹತ್ರ ಮಾತಾಡ್ಬಾರ್ದು.
ಸ್ವಲ್ಪ ಕಷ್ಟ ಉಂಟು.
ಹ?
ಅಲ್ಲ, ಇವತ್ತಿನ ಕಾಲದಲ್ಲಿ ಯಾರತ್ರ ಮಾತಾಡದೇ ಇರುವ ಹೆಣ್ಣು ಮಕ್ಕಳು ಸಿಕ್ತವನ? ದಿನ ಇಡೀ ಚಾಯ್ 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 ಅಂತ ಮಾತಾಡ್ತಾ ಇರುವ ಕಾರಣವೇ ಹೆಣ್ಣಿಗೆ ಮಾತೆಯರು ಅಂತ ಹೆಸರಿಟ್ಟದ್ದಲ್ವೇ?
ಹಾಗಾದ್ರೆ ಮಾತೇ ಆಡದೆ ಇರುವ ಹೆಣ್ಣು ಸಿಕ್ಕುದೇ ಇಲ್ವಾ?
ಸಿಗ್ತದೆ.
ಎಲ್ಲಿ?
ಒಂದೇ ಕಡೆಯಲ್ಲಿ ಸಿಕ್ಕುದು.
ಎಲ್ಲಿ ಪುಣ್ಯಾತ್ಮ?
ಮಣಿಪಾಲಕ್ಕೆ ಹೋಗಿ ಹುಡುಕು ನೋಡು. ಮೂಗಿಗೆ ನೊಳಕೆ ಹಾಕಿಟ್ಟಿರೋದು ಯಾವ್ದಾದ್ರು ಯಾರತ್ರೂ ಮಾತೇ ಆಡದೆ ಹಾಗಿದ್ದೇ ಸಿಕ್ಕಬೇಕು ಬಿಟ್ರೆ ನಿಂಗೆ ಸಿಕ್ಕುದಿಲ್ಲ.
ಪಾಪಿ ಮಗನೇ, ನನಗೆ ಅಂತ ರೋಗ ಬಂದು ಸಾಯ.
ಈಗ ಸುಮ್ಮನೆ ನಂಗೆ ರಗಳೆ ಕೊಡಬೇಡ. ಗಂಟು ಕೊಡ್ಲಿಕ್ಕಾಗುದಿಲ್ಲ.
ಕೊಡು.
ಬಿಡುವುದಿಲ್ಲ.
ಕೊಡು.
ಬಾಗುತ್ರೆ, ಇವ ನಂಗೆ ಇಷ್ಟು ಜೋರಾಗ್ತಿದ್ದ, ನಾ ಸುಮ್ಮನೆ ಉಳಿಯುದ?
ಅದಕ್ಕೆ ಪದ್ಯ ಈಗಿಲ್ಲ ಮಾರ್ರೆ.
ಒಂದ್ ಪದ್ಯ ಕೊಡಿ. ಇಲ್ದಿದ್ರೆ ನೀವು ಕಿಶಿನ ಅಂತ ಒಂದು ತೆಗ್ದು ಹಾಕಿ.
ಕೆಲಸ ಮಾಡುವವರಿಗೆ ಪದ್ಯ ಇಲ್ಲ.
ಎಂತ ಅವ್ನಿಗೊಂದು ಜೋರಾಗ್ಬೇಕೀಗ.
ಈಗ ಜೋರಿನ ಪದ್ಯ.
ಒಂದ್ ಜೋರಿನ ಪದ್ಯ. ಆ ಜೋರ್ ಅಂದ್ರೆ ಅವನ್ ನೋಡಿ ಹೆದರ್ಕೊಳ್ಬೇಕು ನಿಮ್ ಪದ್ಯದೊಳಗೆ.
ಮಂತ್ರವಾದಿಯು ನಾನು.
ಭಾಗವತ್ರೆ, ಎಂತ ನಮ್ಮನೆ ಸುಟ್ಟು ಆದ್ರ ಅವನಿಗೊಂದು ಹೊಡಿಬೇಕು ಅಂತ ಹೋಗ್ದೆ. ಮಂತ್ರವಾದಿಯು ನಾನು, ಅದೆಲ್ಲ ಅವನು ಹುಮ್ಮಸ್ ಬರಬೇಕು. ಮಂತ್ರವಾದಿಯು. ಅಣ್ಣ, ನೀವು ರೊಯ್ಕ್ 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 ಮಾಡಿ, ನೀವು ಪಾಂಕ್ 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 ಮಾಡಿ, ಒಟ್ಟು ಅವ ಹೆದರ್ಕೊಳ್ಬೇಕೀಗ.
ಮಂತ್ರವಾದಿಯು ನಾನು.